ಡಿಸೈನ್ ಬಗ್ಗೆ ತುಂಬ ಚೆನ್ನಾಗಿ ಸ್ಟೋರಿ ಮಾಡಿದೆ, ನೋಡ್ಬೋದು ಎಲ್ಲರೂ.
ಮೂವಿ ಹೇಗಿದೆ?
It was nice nice movie.
Movie ಹೇಗಿದೆ ಹೇಳಿ.
ಒಳ್ಳೆ ಸಿನಿಮಾ, ತುಂಬ ಚೆನ್ನಾಗಿ ಮಾಡಿದೆ. ಒಳ್ಳೆ ಒಂದು ಸಣ್ಣ ಎಳೆ ಇಟ್ಕೊಂಡು ಭಾಳ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಒಳ್ಳೆ ಸಬ್ಜೆಕ್ಟ್.
ಆ್ಯಕ್ಚುಲಿ ಹೆಣ್ಮಕ್ಳಿಗೆ ಇದೇ ಮೇಜರ್ ಪ್ರಾಬ್ಲಮ್ ಇತ್ತು, ಅದನ್ನು ಇಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಹೆಣ್ಮಕ್ಳು ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ ಈ ಒಂದು ಇದನ್ನು ಚೆನ್ನಾಗೇ ಮೂಡಿ ಬಂದಿದೆ.
ಹೇಳಿ ಹೇಳಿ ಸರ್, ನೀವು ನೀವು ಹೇಳಿ ಸರ್.
ಮೂವಿ ಅದ್ಭುತವಾಗಿದೆ, ತುಂಬ ಎಂಟರ್ಟೈನಿಂಗ್ ಅನ್ನಿಸ್ತು, ಖುಷಿಯಾಗಿ ನೋಡ್ಬೋದು ಸಿನಿಮಾ.
ಓಕೆ
ಸಿನಿಮಾ ತುಂಬ ಚೆನ್ನಾಗಿದೆ. ನಾವು ಟ್ರೈಲರೆಲ್ಲ ನೋಡಿದ್ವಿ ಮತ್ತು ಪ್ರಮೋಷನ್ ಮಾಡುವಾಗ ತುಂಬ ವಿಚಾರಗಳು ಹೇಳಿದರು. ಹೊಸ ಸಿನಿಮಾ ಸ್ಟೋರಿ ಎಲ್ಲ ಹೇಳ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ಹೇಳ್ದಿರೋ ತುಂಬ ವಿಚಾರಗಳು ಸಿನಿಮಾದಲ್ಲಿ ಇದ್ದಾವೆ. ಮತ್ತು ಕೊನೆ ತನಕ ನೋಡುವಂಥ ಸಿನಿಮಾ, ವೆರಿ ಇಂಟ್ರೆಸ್ಟಿಂಗ್, ನೋಡ್ಬೋದು, ತುಂಬ ಚೆನ್ನಾಗಿದೆ.
ತುಂಬ ಇಷ್ಟ ಆಯಿತು ಮೂವಿ, ಅರ್ಥಪೂರ್ಣವಾಗಿದೆ. ಪ್ರತಿಯೊಬ್ಬ ಮಹಿಳೆಯೂ ಈ ಮೂವಿ ನೋಡಬೇಕು. ಮತ್ತು ಹೆಣ್ಮಕ್ಳಿಗೆ ತುಂಬ ಹಾರ್ಟ್ ಟಚಿಂಗ್ ಮೂವಿ. ಹೆಣ್ಮಕ್ಳದ್ದು ಕಷ್ಟನ ಅರ್ಥ ಮಾಡಿಕೊಂಡು ತುಂಬ ಚೆನ್ನಾಗಿದೆ. ಹೊಸ ಕಾನ್ಸೆಪ್ಟು ಮತ್ತು ಒಳ್ಳೆ ರೀತಿ ಪ್ರೆಸೆಂಟ್ ಮಾಡಿದ್ದಾರೆ. ತುಂಬ ಕಾಮಿಡಿ ಇದೆ, ತುಂಬ ಎಂಜಾಯ್ ಮಾಡಿ.
ನ್ಯಾಷನಲ್.
ಹೌದೌದು, ಇದು ಆ್ಯಕ್ಚುಲಿ ವುಮೆನ್ಸಿಗೆ ತುಂಬ ಇಷ್ಟ ಆಗುತ್ತೆ. ಪ್ರತಿಯೊಬ್ಬ ಮಹಿಳೆಯೂ ಇದನ್ನು ಫೇಸ್ ಮಾಡಿರ್ತಾರೆ ಬ್ಲೌಸ್ ವಿಚಾರದಲ್ಲಿ. ಸೊ ಎಲ್ಲರೂ ನೋಡಬೇಕು ಅಂತ ಇಷ್ಟ.
ಓಕೆ.
ಕಾನ್ಸೆಪ್ಟ್ ಹೊಸ ಕಾನ್ಸೆಪ್ಟು, ಚೆನ್ನಾಗಿ ಮಾಡಿದ್ದಾರೆ.
ಮೂವಿ ಇಷ್ಟ ಆಯ್ತಾ?
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮತ್ತು ಬೋರ್ ಆಗೋದಿಲ್ಲ ಎಲ್ಲೂ.
ತುಂಬ ಕಾಮಿಡಿ ಆಗಿತ್ತು, ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ನಾನಂತೂ.
ಹೊಸ ಕಾನ್ಸೆಪ್ಟ್ ಅಲ್ವಾ, ಸೊ ನೋಡಬೇಕು.
ನಕ್ಕು ನಕ್ಕು ಸಾಕಾಯಿತು. ಒಂದೊಂದು ಸೀನು ತುಂಬ ಚೆನ್ನಾಗಿತ್ತು, ವೆರಿ ಇಂಟ್ರೆಸ್ಟಿಂಗ್.
ಅಂದರೆ ನಿಮ್ಮ ಫ್ರೆಂಡ್ಸ್ಗೆ ಹೇಳಿ ಹೋಗಿ ಹೇಳ್ತೀರಾ?
ಹಾಂ, ಹೇಳ್ತೀನಿ, ಕಿಟ್ಟಿ ಗ್ರೂಪ್ಗೆಲ್ಲ ಹೇಳ್ತೀನಿ. ಲೇಡೀಸ್ ಆ್ಯಕ್ಚುಲಿ ಎಲ್ಲ ನನ್ನ ಲೇಡೀಸ್ ಫ್ರೆಂಡ್ಸ್ ಎಲ್ಲ ಲೇಡೀಸ್ ಆ್ಯಕ್ಚುಲಿ ವಾಚ್ ಮಾಡಬೇಕು ಅಂತ ಹೆಣ್ಮಕ್ಳು, ಪ್ರತಿಯೊಬ್ಬ ಹೆಣ್ಮಕ್ಳು ಜನರಲ್ ಇಶ್ಯೂ ಇದು.
ಅದರಲ್ಲೂ ಹೆಣ್ಮಕ್ಳಿಗೆ ಜನರಲ್ ಆಗಿ ಇಶ್ಯೂ ಅನ್ನೋದೇ ಬ್ಲೌಸ್.
Yes,
sari ನಾವು ಎಷ್ಟೇ ಬ್ಲೌಸ್
ಸೊ ಹಂಗಾಗಿ
national issue.
ತಗೊಂಡ್ರು ಬ್ಲೌಸ್ನ ಮಾತ್ರ ತುಂಬಾ ಡಿಸೈನ್ ಒಬ್ರದಿಂತ ಅವ್ರಿಗಿಂತ ಬ್ಲೌಸ್ ಚೆನ್ನಾಗಿರ್ಬೇಕು ಅನ್ನೋಷ್ಟು ಕಾಂಪಿಟೇಷನ್ ಇದೆ.
ಹೌದೌದು, ಬ್ಲೌಸ್ ವಿಚಾರದಲ್ಲಿ ಎಲ್ಲರೂ ಪರ್ಟಿಕ್ಯುಲರ್ ಆಗಿರ್ತಾರೆ. ಒಂದು ಬ್ಲೌಸ್ ಹೊಲ್ಸೋಕ್ಕೆ ಆ್ಯಕ್ಚುಲಿ ಸೀರೆಗಿಂತ ನಾವು ಬ್ಲೌಸಿಗೆ ಜಾಸ್ತಿ ಖರ್ಚು ಮಾಡ್ತೀವಿ, ಅದಕ್ಕೆ ಅಂತ ಹುಡುಕ್ತೀವಿ.
ಸಿನಿಮಾನು ಅಷ್ಟೇ ಕಷ್ಟಪಟ್ಟು ಎಲ್ಲರೂ ಮಾಡಿದೀವಿ. ಸೊ ದಯವಿಟ್ಟು ಥಿಯೇಟರ್ ಸಿನಿಮಾ ನೋಡಿ, ಸಿನಿಮಾ ಬಂದಾಗ ತುಂಬಾ ಚೆನ್ನಾಗಿದೆ.
ಇವಾಗಂತೂ ಇಂಟರ್ನೆಟ್ ಇದೆ, ಸೊ ಚೆನ್ನಾಗಿ ಬ್ಲೌಸ್ನ ಡಿಸೈನ್ನ ಹುಡುಕಿ ಎಲ್ಲಿ ಹೊಲಿತಾರೋ ಅಲ್ಲಿ ಹುಡ್ಕೊಂಡು ಹೋಗಿ ನಾವು ಕೊಟ್ಬಿಟ್ಟು ಬರ್ತೀವಿ. ಹಾಳು ಮಾಡೋದು ಅಂತ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ನಮಗೂ ನಿಜ ಕೋಪ ಬರುತ್ತೆ,
ಹಾಂ,
ಜನರಲ್ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಇದೆ ಬ್ಲೌಸ್ ಹೊಲ್ಸೋದ್ರಿಂದ.
ಜೊತೆಗೆ ಕೋಪ ಬಂದು ನಮ್ಮ ಎಕ್ಸ್ಪೀರಿಯನ್ಸ್ ಪರ್ಸ್ನಲ್ ಆಗು ಅಷ್ಟೇ ಕೋಪ ಮಾಡಿಕೊಂಡು ಬೈದು ಜಗಳನೂ ಮಾಡಿದ್ದೀವಿ ನಾವು ಎಷ್ಟೋ ಸಾರಿ.
ನಾವು ಹೇಳೋದೊಂದು, ಅವ್ರು ಹೊಲಿಯೋದೊಂದು, ನಾವು ಕೇಳಿದ ಟೈಮ್ಗೆ ನಮಗೆ
ಎಸ್ ಎಸ್.
ಸೊ ಹಂಗಾಗಿ ಇದು ತುಂಬ ಹತ್ರದ್ದು ಹತ್ರದ್ದು ಹೆಣ್ಮಕ್ಳಿಗೆ ತುಂಬ ಹತ್ರವಾಗಿದೆ ಇದು, ಬಟ್ ಚೆನ್ನಾಗಿದೆ.
ಸಿಗೋದಿಲ್ಲ. ಸೊ ಇದನ್ನ ನಾವು ಇಶ್ಯೂನ ಏನ್ ಮಾಡ್ತೀವಿ, ಬಟ್ ಏನ್ ಮಾಡಕ್ಕಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಯಾಕಂದ್ರೆ ನಮ್ಮ ಟೈಮ್ ಅಲ್ವೇ.
ಮೇಡಮ್ ಅವ್ರ ಆ್ಯಕ್ಟಿಂಗ್ ಹೆಂಗಿದೆ? ಮೇಡಮ್ ಅವ್ರ ಆ್ಯಕ್ಟಿಂಗ್.
ಓ, ಅವ್ರು ತುಂಬ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ, ವೆರಿ ನ್ಯಾಚುರಲ್ಲು.
ಏನಿಲ್ಲ,
ಹ್ಞೂ ಹ್ಞೂ
ಮತ್ತು ಅವರು ನಿಜವಾಗ್ಲೂ ಇದಕ್ಕೆ ಬ್ಯೂಟಿ ಮ್ಯಾಟ್ರಲ್ಲ ಅನ್ನೋದನ್ನ ಅವ್ರು ಪ್ರೂವ್ ಮಾಡಿದ್ದಾರೆ.
ಹಾಂ ಹಾಂ.
ಸೊ ಟ್ಯಾಲೆಂಟ್ ಇದ್ದರೆ ಸಾಕು, ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಅವ್ರ example.
Thank you, thank you.
Madam ಹೇಳಿ.
ಏನಂತ ಹೇಳೋದು?
National issue.
So national issue, ಖಂಡಿತ ನ್ಯಾಷನಲ್ ಇಶ್ಯೂ ಇದೆ. ಹೆಣ್ಮಕ್ಳು ತುಂಬಾ ಬ್ಲೌಸ್ ಹೊಲ್ಸ್ಕೊಂತೀವಿ, ಅದ್ರಲ್ಲಿ ನಾವು ಕೇಳೋ ಡಿಸೈನ್ ಒಂದು, ಅಲ್ಲಿ ಹೊಲ್ಕೊಡೋದೊಂದು. ನಾವು ಹೇಳಿದ ಟೈಮ್ಗೆ ಖಂಡಿತ ಬ್ಲೌಸ್ ಸಿಗಲ್ಲ. ಕೆಲವೊಬ್ರು ಪಾಪ ನಿಯತ್ತಿಂದ ಕೊಡ್ತಾರೆ, ಇಲ್ಲ ಅಂತಲ್ಲ, ಬಟ್ ಆದ್ರೂ ಕೆಲವು ಟೈಮ್ ಆಗುತ್ತೆ ಆ ಥರ. ಬಟ್ ಅಡ್ಜಸ್ಟ್ ಮಾಡ್ಕೋಬೇಕು. ನಾವೇನೋ ಕಿರಿಕ್ ಮಾಡ್ಕೊಂಬಿಟ್ರೆ ಮತ್ತೆ ನಮ್ಮ ಬ್ಲೌಸ್ ಈಸ್ಕೊಳ್ಳೋದು ಇಲ್ಲ, ಹೊಲ್ಕೊಡೋದು ಇಲ್ಲ. ಸೊ ಆ ಥರ ಆಗುತ್ತೆ. ದಯವಿಟ್ಟು ಎಲ್ಲರೂ ಆದಷ್ಟು ಅಡ್ಜಸ್ಟ್ ಮಾಡ್ಕೋಬೇಕು. ಬಟ್ ಈ ಥರ ಆದಾಗ ಇಶ್ಯೂನ ದೊಡ್ಡ ಇಶ್ಯೂ ಮಾಡ್ಕೊಬಾರ್ದು, ಅಲ್ಲಲ್ಲೇ ಮಾತಾಡಿ ಕ್ಲಿಯರ್ ಮಾಡ್ಕೋಬೇಕು. ಕ್ಲಿಯರ್ ಮಾಡ್ಕೊಳ್ದೆ ನಾವೇನ ರಿಸ್ಕ್ ತಗೊಂಡ್ವಿ ಅಂದ್ರೆ ನೆಕ್ಸ್ಟ್ ನಮ್ಮ ಬ್ಲೌಸ್ ಹೊಲ್ಕೊಡೋದು ನಾವು ಹುಡ್ಕಾಡ್ಬೇಕು ಟೈಲರ್ನ, ಆ ಥರ ಆಗ್ಬಿಡತ್ತೆ.
ಬಟ್ ತುಂಬ ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ಥಿಯೇಟರಿಗೆ ಬಂದು ನೋಡಿ. ಹೊಸಬ್ರು ಅಂತ ಎಷ್ಟೋ ಜನ ಇದ್ದೀವಿ ನಾವು ಆ್ಯಕ್ಟಿಂಗ್ ಮಾಡಿರೋರು. ಸೊ ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ನಿಮ್ಮ ಗ್ರೂಪ್ಗಳಲ್ಲಿ ಚರ್ಚೆ ಆಗುತ್ತೆ ಇದ್ರ ಬಗ್ಗೆ, ಫಿಲಿಮ್ ನೋಡಿ ಅಂತೇಳಿ.
ಖಂಡಿತ ಖಂಡಿತ, ನಾನು ಸೋಷಿಯಲ್ ಮೀಡಿಯಾ ಪ್ರತಿಯೊಂದರಲ್ಲೂ ಅಪ್ಡೇಟ್ಸ್ ಆಗ್ತಾ ಇರ್ತೀನಿ. ಸೊ ಎಲ್ಲರೂ ಬಂದು ಥಿಯೇಟರಿಗೆ ಸಿನಿಮಾ ನೋಡಿ. ರವಿಕೆ ಪ್ರಸಂಗ. ನೀವು ಎಷ್ಟು ಬೇಜಾರಲ್ಲಿ ಇರ್ತೀರೋ ಅಷ್ಟೇ ಖುಷಿಯಾಗಿ ಬರ್ತೀರಾ. ಒಂದೊಳ್ಳೆ ಕಾಮಿಡಿ ಎಂಟರ್ಟೈನ್ಮೆಂಟ್ ಇದೆ. ದಯವಿಟ್ಟು ಥಿಯೇಟರಿಗೆ ಬಂದು ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. Thank you so much ಎಲ್ಲರಿಗೂ.
Thank
ಹೇಗಿದೆ ಮೇಡಮ್ ಹೇಳಿ?
It's very it's very good movie, good entertainment,
First time ನೋಡಿದಾಗ ಒಂಥರ ಇನ್ನೊಂಥರ ಇಂಟ್ರೆಸ್ಟ್ ಆಗ್ತಾ ಇದೆ.
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಚೆನ್ನಾಗಿದೆ.
ಈಗ ನಾನು ನಿಜವಾಗ್ಲೂ ಏನು ಅನ್ಸಿರೋದಂದ್ರೆ, ನನ್ನ ಹೆಂಡತಿ ಸ್ಟಿಚ್ ಮಾಡಿಸ್ತೀನಿ, ಬ್ಲೌಸ್ ಸ್ಟಿಚ್ ಮಾಡಿಸ್ತೀನಿ ಅಂದಾಗ ತಲೆ ಹೆಣ್ಮಕ್ಳು ಫೀಲಿಂಗ್ಸ್ಗಳಿಗೆ ಬೆಲೆ ಕೊಡಬೇಕು.
ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್. ಮೂವಿ ಹೇಗಿತ್ತು ಹೇಳಿ ಮೇಡಮ್.
ತುಂಬಾ ಫೀಲಿಂಗ್ಸ್ ಈ ಸಿನಿಮಾದಲ್ಲಿ ತೋರಿಸಿರೋ ಪ್ರಕಾರ ಬ್ಲೌಸ್ ಹೊಲಿಸ್ತೀನಿ ಅಂತ ಅಂದ್ರೆ ಒಂದಲ್ಲ ಹತ್ತು ಬಾರಿ ಕೇಳಿದ್ರು ನಾನು ಇದಂತೂ ಗ್ಯಾರಂಟಿ.
ಏನು ಇಷ್ಟ ಆಯ್ತು ಹೇಳಿ. ಹೇಳಿ ಮೇಡಮ್.
Super sir.
Movie ನೋಡ್ಕೊಂಡು ಬರ್ತಾ ಇದೀವಿ. I think ತುಂಬ ಹೆಣ್ಮಕ್ಳಿಗೆ, ಎಸ್ಪೆಷಲಿ ಈ ಜನ್ರೇಷನ್ ಹೆಣ್ಮಕ್ಳಿಗೆ ತುಂಬಾನೇ ರಿಲೇಟ್ ಆಗುತ್ತೆ. ನಾವು ನೋಡ್ತಾ ನೋಡ್ತಾ ಕರೆಕ್ಟ್ ಅಲ್ವಾ, is it it's true ಅಲ್ವಾ ಅಂತ ನಾವೇ ಮಾತಾಡ್ಕೊಳ್ತಾ ಇದ್ವಿ. ಅಷ್ಟು ಅದ್ಭುತವಾಗಿತ್ತು. ಆ್ಯಂಡ್ I think Kotagiri sir ಅವರು ಸೂಪರ್ ಆ ಕಾಮಿಕಲ್ ಟೈಮಿಂಗ್ ಇದೆಯಲ್ಲ, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ನೋಟಿಸ್ ಮಾಡಬೇಕು, ಪ್ರತಿಯೊಬ್ಬ ಆ್ಯಕ್ಟರ್ಗೂ ಒಂದು ಕ್ಯಾರೆಕ್ಟರೈಸೇಷನ್ ಅಂತ ಕೊಟ್ಟಿರೋದು ತುಂಬಾನೇ ನನಗೆ ಅದ್ಭುತ ಅದ್ಭುತವಾಗಿತ್ತು ಅಂತ ಅನಿಸ್ತು. And of course my best friend Geetha Bharathi Bhat ಅವರು ಸೂಪರ್ ಆಗಿ ಮಾಡಿದ್ದಾರೆ. I think she was very natural and ತುಂಬ ಕನೆಕ್ಟ್ ಆಗ್ತಾರೆ ಆಡಿಯನ್ಸ್ಗೆ. ಫಿಮೇಲ್ ಓರಿಯೆಂಟೆಡ್ ಮೂವಿ ಅನ್ ಅನ್ನೋದಕ್ಕಿಂತ ಎಲ್ಲರಿಗೂ ಮನ ಟಚ್ ಆಗುವಂಥ ಒಂದು ಸಿನಿಮಾ. I think miss ಮಾಡ್ಕೊಳ್ಳೇಬೇಡಿ. ದಯವಿಟ್ಟು ರವಿಕೆ ಪ್ರಸಂಗನ ನೋಡಿ ಆ, ಹಾರೈಸಿ. Thank you.
ಬರೀ ಫೀಮೇಲ್ಸ್ ವಾಚ್ ಮಾಡಬೇಕು ಅಂತ ಸ್ಪೆಸಿಫಿಕ್?
ಇಲ್ಲ, ನಾನು ಫಿಮೇಲ್ ಓರಿಯೆಂಟೆಡ್ ಇರ್ಬೋದು, ಬಟ್ ಎಲ್ಲರಿಗೂ ಒಂದು ಮನ ಮುಟ್ಟುವಂಥ ಒಂದು ಕತೆ. ಅಫ್ಕೋರ್ಸ್ ಎಷ್ಟು ಜನ ಕೇಳ್ತಾರೆ ಇವಾಗ, ಓಕೆ ನಾವು ಕೆಲಸ ಮಾಡ್ತಾ ಇದ್ದೀವಿ, ಆ, ತುಂಬಾ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರೆ, ಬಟ್ ಎಷ್ಟು ಜನ ಕೇಳ್ತಾರೆ ಏನಾದರೂ ಹೆಲ್ಪ್ ಬೇಕಾ, ಇನ್ವೆಸ್ಟ್ಮೆಂಟ್ ಮಾಡಬೇಕಾ, ಅಥವಾ ಬೇರೆ ಏನಾದರೂ ರೆಫರೆನ್ಸ್ ಕೊಡ್ಲಾ? ಇಲ್ಲ. ಮದುವೆ ಯಾವಾಗ? ನಾವು ಹೋದ್ರೂ ಅದನ್ನೇ ಕೇಳೋದು, ಮದುವೆ ಯಾವಾಗ ಅಂತ ಕೇಳ್ತಾರೆ. So I think that has to change. Probably ಈ ಮೂವಿ ಒಂದು ನೋಡಿದಾಗ ಚೇಂಜ್ ಆಗ್ಬೋದು ಅಂದ್ಕೊಳ್ತೀನಿ. Thank you.
ಸರಿ.
ಹಲೋ, ಎಲ್ರಿಗೂ ನಮಸ್ಕಾರ. ಈಗ ಮೂವಿ ನೋಡ್ಕೊಂಬಂದೆ, ರವಿಕೆ ಪ್ರಸಂಗ. ಸೊ ಕಾನ್ಸೆಪ್ಟು ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಈ ಕಾನ್ಸೆಪ್ಟಲ್ಲೂ ಮೂವಿ ಮಾಡ್ಬೋದಾ ಅಂತ ಒಂದು ನೆನಪಾಯಿತು. ಸೊ ಎಲ್ಲ ಹೆಣ್ಮಕ್ಳು ಆ್ಯಂಡ್ ಎಲ್ಲರೂ ಇಡೀ ಫ್ಯಾಮಿಲಿ ನೋಡುವಂಥ ಮೂವಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಕನ್ನಡಕ್ಕೆ ಒಂದು ಹೊಸ ಕಂಟೆಂಟ್ ಅಂತಲೇ ಹೇಳ್ಬೋದು ಈ ಮೂವಿ. ಸೊ ತುಂಬ ಫ್ರೆಶ್ ಆಗಿದೆ. ತುಂಬ ಅಂದರೆ ನಾನೆಲ್ಲೂ ನೋಡಿಲ್ಲ ಈ ಥರದ್ದು. ಸೊ ಈ ಥರದ್ದು ಒಂದು ಕಾನ್ಸೆಪ್ಟಲ್ಲಿ ಮೂವಿ ಮಾಡ್ಬೋದು ಅಂತಲೂ ಐಡಿಯಾ ಇರಲಿಲ್ಲ. ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ಗೀತಾ ಅವ್ರಿಗೆ ಅವ್ರ ಕೆರಿಯರ್ಲಿ ಇದು ಒಂದು ಆ, ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿದೆ ಅವ್ರಿಗೆ. ಆ್ಯಂಡ್ ಒಳ್ಳೆ ಮೂವಿ ಮಾಡಿದ್ದಾರೆ ಇಡೀ ತಂಡ. ಆ್ಯಂಡ್ ಡೈರೆಕ್ಷನ್ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಸೊ ಎಲ್ಲರೂ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಿ. ಓ ಟಿ ಟಿಯಲ್ಲಿ ನೋಡ್ತೀನಿ, ಟಿ ವಿಯಲ್ಲಿ ನೋಡ್ತೀನಿ ಅನ್ನೋದನ್ನ ದಯವಿಟ್ಟು ಬಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ತೀನಿ.
ನಿಮ್ಮ ಪ್ರಕಾರ ಎಷ್ಟು ಎಂಟರ್ಟೈನ್ ಮಾಡಿದೆ ಜನಗಳಿಗೆ?
ಸರ್, ಅಂದರೆ seventy five percent of the movie ನಾನು ನಗ್ತಾನೆ ಇದ್ದೆ. ಫನ್ ಇತ್ತು ಮೂವಿಯಲ್ಲಿ, ಎಂಗೇಜ್ಡ್ ಆಗಿ ಇಟ್ಟಿದ್ರು. ಸೊ ಚೆನ್ನಾಗಿ ಅನಿಸ್ತು.
Thank you.
ಒಂದು ಅದ್ಭುತವಾದ ಸಿನಿಮಾ ನೋಡಿದೆ, ರವಿಕೆ ಪ್ರಸಂಗ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಬಂದು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿ ನಗ್ತಾ ಮತ್ತು ಎಲ್ಲ ಥರದ ಭಾವನೆಗಳನ್ನ ನಮ್ಮ ಗೀತಾ ಭಾರತಿ ಅವರು ಅದ್ಭುತವಾಗಿ ಮಾಡಿದ್ದಾರೆ. ಮೊನ್ನೆ ಪದ್ಮಜಾರ ಅವರ ಆ್ಯಕ್ಟಿಂಗು ಮತ್ತು ಸಂಪತ್ ಅವರು, ಪ್ರತಿಯೊಬ್ಬರು, ಪ್ರಮೀಳಾ ಸುಬ್ರಹ್ಮಣ್ಯ, ಪ್ರತಿಯೊಬ್ಬರು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅದ್ಭುತವಾದ ನಿರ್ದೇಶನ ಮತ್ತು background score, camera work, location ಹೇಳ್ತಾ ಹೋದರೆ ಪ್ರತಿಯೊಂದು ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡೋಂಥ ಸಿನಿಮಾ. ನಾವು ಕೂಡ ಮತ್ತೊಮ್ಮೆ ಫ್ಯಾಮ್ ಫ್ಯಾಮಿಲಿ ಸಮೇತ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಬೇಕು ಅಂತ ಆಸೆ ಪಡ್ತೀನಿ. Thank you, all the best.
Has done a really good job and ಡೈರೆಕ್ಟರ್ಗೆ ಈ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮೂವಿ ಮಾಡ್ಬೋದು ಅಂತ ಅನ್ಸಿರೋದು ತುಂಬ ಆಶ್ಚರ್ಯ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೂವಿನ. ಆ್ಯಂಡ್ ಎಲ್ಲ ಆರ್ಟಿಸ್ಟು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಪ್ಲೀಸ್ ಎಲ್ಲರೂ ಥಿಯೇಟರ್ಸಿಗೆ ಬಂದು ಮೂವಿನ ನೋಡಿ, ಆ, ಹೊಸ ಹೊಸ ಪ್ರತಿಭೆಗಳಿಗೆ ಎನ್ಕರೇಜ್ ಮಾಡಿ. ಆ್ಯಂಡ್ ಅಫ್ಕೋರ್ಸ್ ತುಂಬ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ, ಅವರೆಲ್ಲರೂ ತುಂಬ ಒಳ್ಳೆ ಜಾಬ್ ಮಾಡಿದ್ದಾರೆ. ಆ, ಅವ್ರಿಗೆಲ್ಲ ಪ್ರೋತ್ಸಾಹ ಕೊಡಿ ಅಂತ ಕೇಳ್ತೀನಿ. Thank you.
ಆದರೆ ಹೆಣ್ಮಗಳನ್ನ ನಾವು ಅವಳು ಹದಿನೆಂಟು ಇಪ್ಪತ್ತು ಆಗ್ತಾ ಇದ್ದಂಗೆ ಬೇಗ ಇಮಿಡಿಯೇಟ್ ಮದುವೆ ಮಾಡ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಿರ್ತೀವಿ. ಆದರೆ ಈ ಕಲಿಯುಗದಲ್ಲಿ ಆ, ಮ- ಗಂಡಿಗೆ ಎಷ್ಟು ಸಮಾನ ಇದೆಯೋ, ಹಕ್ಕುಗಳಿದೆಯೋ, ಅದೇ ರೀತಿ ಹೆಣ್ಮಕ್ಳಿಗೂ ಕೂಡ ಗಂಡು ಸಮಾನ ಹಕ್ಕುಗಳಿರಬೇಕು. ಮತ್ತು ಟೆಕ್ನಿಷಿಯನ್ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಚೆನ್ನಾಗಿ.
ಟೆಕ್ನಿಷಿಯನ್ ಬಗ್ಗೆ ಏನು ಹೇಳ್ತೀರಾ ಸರ್?
ಆಯಿತು, ತುಂಬ ವಿಭಿನ್ನವಾದ ಕಾನ್ಸೆಪ್ಟು ರವಕೆ ಪ್ರಸಂಗ. ಯಾ, ಆ್ಯಂಡ್ ಅಫ್ಕೋರ್ಸ್ ನಮ್ಮ ಗೀತಾ ಸಖತ್ತಾಗಿ ಮುದ್ದಾಗೇ ಇದ್ದಾರೆ. ಮುದ್ದಮ್ಮ ಅಂತ ನಾನು ಹೇಳಲ್ಲ, because she is very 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 beautiful in and out. ಅವರು ಒಳಗೆ ಹೆಂಗೋ ಹೊರಗೂ ಹಾಗೆ. ಆ್ಯಂಡ್ ತುಂಬ ಮುದ್ದಾಗಿ ಕಾಣ್ತಾರೆ. That expressions, ಅವರ ನಟನೆ ಏನಿದೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಆ, ಬಹುಶಃ ಈ ಪಾತ್ರ ಬೇರೆ ಯಾರೋ ಮಾಡಿದಿದ್ರೆ ಅಷ್ಟು ಆ, ಸೂಕ್ತವಾಗಿರ್ತಿರ್ಲಿಲ್ಲ. ಸೊ ಗೀತಾ ಅವರು ತುಂಬ ಸೂಟ್ ಆಗಿದೆ ಆ್ಯಂಡ್ ಅದನ್ನು ಅವರು ಒಳ್ಳೆ ರೀತಿ ತೋರ್ಪಡಿಕೆ ಮಾಡಿದ್ದಾರೆ. ಆ್ಯಂಡ್ ಏನಂತಾರೆ ಅದು, ಔಟ್ಫಿಟ್ ನೋಡಿ ಅಳಿಬಾರ್ದು ಅಂತ ಹೇಳ್ತಾರೆ ಗೊತ್ತಾ? ಸೊ ಇದ್ರ ಇದರಿಂದ ತುಂಬ ಜನ ಯಾರು ಬಟ್ಟೆ ನೋಡಿ ಅಥವಾ ಏನಂತಾರೆ ಅವ್ರು ಹಾಕೊಳ್ಳೋ ಒಂದು ಮೇಕಪ್ ನೋಡಿ ಅಳಿತಿರ್ತಾರೆ. ಸೊ ಅಂಥವ್ರಿಗೆಲ್ಲ ಒಂದು ಲೆಸನ್ ಆಗ್ಬೋದು. ಸೊ ಅಂಥವರೆಲ್ಲ ಮಸ್ಟ್ ವಾಚ್ ಅಂತ ಹೇಳ್ಬೋದು. ಎಲ್ಲರೂ ನೋಡಬೇಕು ಎನಿ how. But ಆಗುತ್ತೆ, ಒಂದೊಳ್ಳೆ ಲೆಸನ್ ಆಗುತ್ತೆ, ಅವ್ರ ತಲೆಗೆ ಹೋಗುತ್ತೆ, ಯಾರನ್ನೂ ಯಾವತ್ತೂ ಜಡ್ಜ್ ಮಾಡಬಾರ್ದು ಅಂತ. ಸೊ ದಯವಿಟ್ಟು ಆ, ಯಾರೆಲ್ಲ ಕಾಯ್ತಿದ್ದಾರೆ ತುಂಬ ಒಂದು ವಿಭಿನ್ನವಾದ ಸಿನಿಮಾಗೆ, ಅವ್ರಿಗೆ ಈ ಒಂದು ಸಿನಿಮಾ ಒಂದು ಒಳ್ಳೆ ಮಜಾ ಕೊಡುತ್ತೆ, ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳ್ಬೋದು. ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ರವಕೆ ಪ್ರಸಂಗ ಸಿನಿಮಾನ ನೋಡಿ ಅಂತ ಹೇಳ್ತೀನಿ. And all the best.
Thank you.
ಇವತ್ತು ಸಿನಿಮಾ ನೋಡಿದೆ, ಬಹಳ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಒಟ್ಟಿಗೆ ಬನ್ನಿ. ರವಿಕೆ ಪ್ರಸಂಗದಲ್ಲಿ ಬಂದು ನಿಮ್ಮ ಹೆಂಡತಿಯರು ಅಥವಾ ಮನೇಲಿ ಮಕ್ಕಳು ಒಂದು ರವಿಕೆ ಸರಿ ಹೊಲ್ದಿಲ್ಲ ಅಂದರೆ ಎಷ್ಟು ಅಪ್ಸೆಟ್ ಆಗ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ. ಅದರಲ್ಲಿ ಎಲ್ಲ ಪಾತ್ರಧಾರಿಗಳು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿ ನಿರ್ದೇಶಕರಾಗಿರಬಹುದು ಕೆಲಸನ ತಗೊಂಡಿದ್ದಾರೆ. Photography is awesome.
ಮತ್ತು ಹೇಳಬೇಕು ಅಂದರೆ ಭಾ ಸಂಭಾಷಣೆ ಬಹಳ ಸೊಗಸಾಗಿದೆ. ಎಷ್ಟೋ ವರ್ಷಗಳಾದಮೇಲೆ ಒಂದು ಒಳ್ಳೆ ಸಂಭಾಷಣೆ, ಒಂದು ಒಳ್ಳೆ ಕಣ್ಣಿಗೆ ಹಿತ ಕೊಡುವಂತಹ ಸಿನಿಮಾ. ಬನ್ನಿ, ಫ್ಯಾಮಿಲಿ ಜೊತೆಗೆ ಕೂತ್ಕೊಂಡು ನೋಡಿ, ನಕ್ಕು, ಮನಸ್ಸು ತೃಪ್ತಿ ಪಟ್ಕೊಂಡು, ಆಯುಸ್ ಹೆಚ್ಕೊಂಡು ಹೆಚ್ಚಾಗ್ಬಿಟ್ಟು ನೀವು ಹೊರಗಡೆ ಹೋಗ್ತೀರಾ. Thank you.
ಪ್ರಸಂಗ ಚಿತ್ರನ ನೋಡಿಕೊಂಡು ಥಿಯೇಟ್ರಿಂದ ಈಚೆ ಬರ್ತಾ ಇದ್ದೀವಿ. ಬಟ್ ಬರಬೇಕಲ್ಲ ಅಂತ ಹೇಳಿ ಈಚೆ ಬರ್ತಾ ಇದ್ದೀವಿ ಅಷ್ಟೇ. ಇನ್ನೂ ಸ್ವಲ್ಪ ಹೊತ್ತು ಇದ್ದಿದ್ರು ಸಹ ನಾವು ಈ ಸಿನಿಮಾನ ನೋಡ್ಬೋದಾಗಿತ್ತು. ಬಹಳ ಎಂಟರ್ಟೈನ್ಮೆಂಟ್ ಆಗಿದೆ. ಪ್ರತಿಯೊಬ್ಬ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತೀವಿ ನಾವು. ಆದರೆ ಆ ಲಿರಿಕ್ಸು, ಡೈಲಾಗ್ಸು ಅದೆಲ್ಲ ಬರೆದಿದ್ದಾರಲ್ಲ ನಮ್ಮ ಭಾವನಾ. ಹೇಳಿ ಮೇಡಮ್.
ಯಾರು ನೋಡ್ಬೇಕು ನಾನು ಇವಾಗ?
ಎಲ್ಲರೂ ನೋಡಿ, ಕ್ಯಾಮ್ರಾ ನೋಡಿ.
ತುಂಬ ಖುಷಿ ಆಗ್ತಾ ಇದೆ. ನಾವು ಇಷ್ಟು ದಿನ ಶೂಟ್ ಮಾಡಬೇಕಾದ್ರೆ ಸೀನ್ಸ್ನ ತುಂಬ ಎಂಜಾಯ್ ಮಾಡ್ಕೊಂಡು ಮಾಡ್ತಿದ್ವಿ. ಇವತ್ತು ಥಿಯೇಟ್ರಲ್ಲಿ ಜನ ಕೂತ್ಕೊಂಡು ಆ ಸೀನ್ಸ್ನ ಎಂಜಾಯ್ ಮಾಡೋದು ನೋಡ್ತಿರ್ಬೇಕಾದ್ರೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಥಿಯೇಟ್ರ್ ಎಕ್ಸ್ಪೀರಿಯನ್ಸೇ ಒಂಥರ ಮಜಾ. ಥಿಯೇಟ್ರಲ್ಲಿ ಎಲ್ಲರೂ ಬಂದು ಕೂತು ಸಿನಿಮಾ ನೋಡೋದು, ನಗೋದು, ಚಪ್ಪಾಳೆ ತಟ್ಟೋದು, ವಿಸಿಲ್ ಹೊಡೆಯೋದು, ಖುಷಿ ಪಡೋದು, ಇದೆಲ್ಲ ನೋಡೋದಕ್ಕೆ ನಾವು ಸಿನಿಮಾ ಮೇಕರ್ಸ್ ಆಗಿರಲಿ ಅಥವಾ ಕಲಾವಿದರಾಗಿರಲಿ ಎಲ್ಲರೂ ನಾವು ಇದಕ್ಕೋಸ್ಕರ, ಈ ಕ್ಷಣಕ್ಕೋಸ್ಕರ ಕಾಯೋದು. ಆ್ಯಂಡ್ ಆ ಕ್ಷಣ, ಆ ಕನಸು ಇವತ್ತು ನನಸಾಗಿದೆ. ತುಂಬ ಖುಷಿ ಆಗ್ತಾ ಇದೆ. ಜನರೆಲ್ಲ ಬಂದು ಸಿನಿಮಾ ನೋಡಿ ಅಪ್ಪಿ ಒಪ್ತಾ ಇದ್ದಾರೆ, ಅದ್ರ ಬಗ್ಗೆ ತುಂಬ ಖುಷಿ ಇದೆ. ಆ್ಯಂಡ್ ಅವರಲ್ಲಿ ನಾನು ಒಬ್ಳಾಗಿ ಕೂತು ಸಿನಿಮಾ ನೋಡಿರೋದಕ್ಕೆ ಇನ್ನೂ ಜಾಸ್ತಿ ಖುಷಿ ಇದೆ ಇವತ್ತು.
Yes ma'am, thank you so much ma'am.
ಪ್ರಸಂಗ ಭಾರತೀಯ ಸೀರೆ ಉಡುವ ನಾರಿಯರೆಲ್ಲರ ರವಿಕೆ ಪ್ರಸಂಗ. ಆದರೆ ಗಂಡಸರು ಬಹುಮುಖ್ಯವಾಗಿ ನೋಡಬೇಕಾಗಿರುವಂಥ ಪ್ರಸಂಗ. ಸೊ ಪ್ಲೀಸ್ ಸಕುಟುಂಬ ಸಮೇತರಾಗಿ ಬಂದು ಈ ಸಿನಿಮಾವನ್ನ ಥಿಯೇಟ್ರಲ್ಲಿ ನೋಡಿ. ಒಂದು ಕನ್ನಡ ಸಿನಿಮಾ ಗೆಲ್ಬೇಕಂದ್ರೆ ನೀವು ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾನ ನೋಡಬೇಕು. ಸೊ ಪ್ಲೀಸ್ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾವನ್ನ ನೋಡಿ ಅಪ್ಪಿ ಒಪ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬ ಪ್ರೀತಿಯಿಂದ ಈ ಸಿನಿಮಾನ ಮಾಡಿದ್ದೀವಿ. ಒಂದು ಹೊಸ ತಂಡ, ಸೊ ಈ ತಂಡಕ್ಕೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಅತ್ಯಗತ್ಯ. ಸೊ ಪ್ಲೀಸ್ ಥಿಯೇಟ್ರಿಗೆ ಬಂದು ಒಂದ್ಸತಿ ಸಿನಿಮಾ ನೋಡಿ, ಆಮೇಲೆ ನಿಮ್ಮ ಫ್ಯಾಮಿಲಿನ ನೀವೇ ಕರ್ಕೊಂಡು ಬರ್ತೀರಾ.
Thank you.
Crowd reaction ನೋಡಿ.
ಆ, ಅಂತೂ ಇವತ್ತು ರವಿಕೆ ಪ್ರಸಂಗ ರಿಲೀಸ್ ಆಗಿ ಜನಗಳ ಮುಂದೆ ಇಟ್ಟಿದ್ದೇವೆ. ತುಂಬ ಖುಷಿ ಆಗ್ತಿದೆ. ಬಂದವರೆಲ್ಲರೂ ತುಂಬ ಇದಕ್ಕೆ ಎಸ್ಪೆಷಲಿ ಫ್ಯಾಮಿಲಿ ಓರಿಯೆಂಟೆಡು, ಹೆಂಗಸರು, ಅದರ ಜೊತೆ ಗಂಡಸರು ತುಂಬ ಇಷ್ಟಪಡ್ತಾ ಇದ್ದಾರೆ. ಹಾಗೆಯೇ ಒಂದಷ್ಟು ಕಡೆ ಮಿಕ್ಸ್ಡ್ ಪ್ರತಿಕ್ರಿಯೆನೂ ಇದೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ನೀವು ಥಿಯೇಟ್ರಿಗೆ ಬಂದು ನೋಡಿದರೆ ನಿಮಗೆ ಈ ಸಿನಿಮಾ ಇಷ್ಟ ಆಗುತ್ತೆ ಆ್ಯಂಡ್ ನಿಮಗೆ ಈ ರವಿಕೆ ಬಗ್ಗೆ ಇನ್ನೊಂದೇ ಪರ್ಸೆಪ್ಷನ್ ಓಪನ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಒಂದು ರಿಕ್ವೆಸ್ಟ್ ಮಾಡ್ತಾನೆ, ಅಂದರೆ ಈ ಕಾಂಪಿಟೇಷನ್ಗಳಲ್ಲಿ, ಈ ಬ್ಯುಸಿ ಶೆಡ್ಯೂಲ್ಗಳಲ್ಲಿ ಪ್ಲೀಸ್, ಅಂದರೆ ಒಂದು ಸಿನಿಮಾ ಉಳಿಬೇಕು ಅಂತ ಹೇಳಿ ಹೇಳಿದರೆ ನೀವು ಬರಬೇಕು. ನಾಳೆ ನಾಡಿದ್ದು ಆದಷ್ಟು ಬೇಗ ನೀವು ಸಿನಿಮಾ ನೋಡಿ, ಸೊ that ನಾವು ಅವಾಗ ಥಿಯೇಟ್ರಲ್ಲಿ ಇರ್ತೇವೆ, ಇನ್ನೊಂದಷ್ಟು ಜನರಿಗೆ ತಲುಪಿಸ್ತೇವೆ, ಈ ಸಿನಿಮಾ ಇನ್ನೊಂದಷ್ಟು ಜನರಿಗೆ ತಲುಪುತ್ತೆ. ಪ್ಲೀಸ್ ನಿಮ್ಮ ಪ್ರೀತಿ, ನಿಮ್ಮ ಸಹಕಾರ ಪ್ರತಿಯೊಬ್ಬರು ಸಿನಿಮಾ ನೋಡಿದವರು ಹೇಳಬೇಕಾದ್ರೆ ಅಷ್ಟು ಖುಷಿ ಆಗ್ತದೆ. ಸಿನಿಮಾ ಚೆನ್ನಾಗಿದೆ ಅಂತ ಹೇಳೋದು, ಅದನ್ನು ಕೇಳಿಸ್ಕೊಳ್ಳೋದು ಅಷ್ಟು ಖುಷಿ ಆಗ್ತದೆ. ಅದಕ್ಕೆ ಕಂಪ್ಲೀಟ್ thanks ಹೇಳ್ತಾ ಪ್ಲೀಸ್ ಸಿನಿಮಾಕ್ಕೆ ಬನ್ನಿ ಅಂತ ಕರಿತಾ ಇದ್ದೀನಿ. ಪ್ಲೀಸ್ ನೀವು ಬಂದು ಸಿನಿಮಾ ನೋಡಿದರೆ ನಿಮಗೆ ಗ್ಯಾರಂಟಿ ಇಷ್ಟ ಆಗುತ್ತೆ. ಸೊ ಸಿನಿ ಸಿನಿಮಾಕ್ಕೆ ಬನ್ನಿ, ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ.
ಎಸ್ ಸರ್, ಒಂದೇ ಒಂದು ಪ್ರಶ್ನೆ ಲಾಸ್ಟಲ್ಲಿ. ಎಲ್ಲರಿಗೂ ಒಂದು ಕಾಡೋ ಪ್ರಶ್ನೆ ಅಂದರೆ ರವಿಕೆ ಪ್ರಸಂಗ ಒಂದು ಸಬ್ಟೆ ಟ್ಯಾಗ್ಲೈನಲ್ಲಿ ನ್ಯಾಷನಲ್ ಇಶ್ಯೂ ಅಂತ ಇದೆ.
ಹೌದು, ಈ ಸಿನಿಮಾ ನ್ಯಾಷನಲ್ ಇಶ್ಯೂ ಆಗುತ್ತೆ ಅಂತ ಹೇಳಿ ಹೇಳುದೇ ಸ್ಪೆಷಾಲಿಟಿ.
ಏನು ಸರ್ ಅದು speciality?
ಬಟ್ ಸ್ಟಿಲ್ ಸಿನಿಮಾದಲ್ಲಿ ನೀವು ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಒಂದು ಸಣ್ಣ ವಿಷಯ ಹೇಗೆಲ್ಲ. ಈಗ ನಾನು ಚೂರು ಬಿಟ್ಕೊಡ್ತಾ ಇದ್ದೇನೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು ಅದು ಒಂದು ನ್ಯಾಷನಲ್ ಇಶ್ಯೂ ಹೇಗಾಗುತ್ತೆ, ಅದು ಎಷ್ಟು ಪರಿಣಾಮ ಬೀಳುತ್ತೆ ಅಂತೇಳಿ ಹೇಳುವುದನ್ನು ಈ ಸಿನಿಮಾದಲ್ಲಿ ನಾವು ತೋರಿಸಿದ್ದೇವೆ. ಅದಕ್ಕೆ ಪ್ಲೀಸ್ ಸಿನಿಮಾಕ್ಕೆ ಬರಬೇಕು.
Yes sir, thank you so much.
Thank.
Ma'am, actually ಎಲ್ಲರಿಗೂ ಒಂದು ಕಾಡೋ ಪ್ರಶ್ನೆ ಅಂದರೆ ರವಿಕೆ ಪ್ರಸಂಗ ಏನಕ್ಕೆ ಇದು ಬರೆದ್ರು ಅನ್ನೋದು ಎಷ್ಟೊಂದು ಜನ ಒಂದು ಕ್ಯೂರಿಯಾಸಿಟಿ ಇದೆ. ಹೇಳಿ ಮ್ಯಾಮ್, ನೀವು ಒಂದು ಸ್ವಲ್ಪ ಸ್ಪೆಸಿಫಿಕ್ ಆಗಿ ಹೇಳಿ.
ರವಿಕೆ ಅಂದರೆ it's a personal experience ಅಂತ ಹೇಳ್ಬೋದು. ಬಟ್ ಹಾಗೆಂತೇಳಿ ನಾನು ಕೋರ್ಟ್ ತನಕ ಹೋಗಲಿಲ್ಲ. ನನ್ನ ಒಂದು ಏನು ಜನರಲಿ ಅದು ರವಿ, ನಾನು ರವಿಕೆನ ಆಯ್ಕೊಂಡು ಆಯ್ಕೆ ಮಾಡಿಕೊಂಡು because ಸಿನಿಮ್ಯಾಟಿಕಲಿ ಅದು ಚೆನ್ನಾಗಿರುತ್ತೆ ಅಂತ. ಅದರ್ವೈಸ್ ಎಲ್ಲ ರವಿಕೆ ಪ್ರಸಂಗಗಳಾಗ್ತಾ ಇರುತ್ತೆ, ಹೆಣ್ಮಕ್ಳಿಗೆ ಚೂಡಿದಾರ್ ಪ್ರಸಂಗ ಆಗ್ತಾ ಇರುತ್ತೆ, ಯಾ ಟಾಪ್ ಪ್ರಸಂಗ ಆಗುತ್ತೆ, ಎಲ್ಲ ಪ್ರಸಂಗಗಳಾಗ್ತಾ ಇರುತ್ತೆ. So Ravike is a best option ಅಂತ ಅಂದ್ಕೊಂಡು ರವಿಕೆನ ತೊಗೊಂಡೆ. ಆ್ಯಂಡ್ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಂದರೆ ನಾನು ಒಂದು ಒಳ್ಳೆ ಚೆನ್ನಾಗಿರೋ ಒಂದು ಫಂಕ್ಷನ್ಗೆ ಚೆನ್ನಾಗಿರೋ ಸೀರೆಗೆ ಒಂದು ಬ್ಲೌಸ್ ಹೊಲಿಲಿಕ್ಕೆ ಹೋಗಿದ್ದೆ, ಹೊಲ್ದಿದ್ದು ಸರಿಯಾಗಲಿಲ್ಲ. ಆವಾಗ ನನ್ನ ಇಮ್ಯಾಜಿನೇಷನಲ್ಲಿ ಟ್ರೈಲರ್ ಟೈಲರನ್ನು ಸಿಕ್ಕಾಪಟ್ಟೆ ಚರ್ಚೆಗೆ ಎಲ್ಲ ಮಾಡಿಬಿಟ್ಟಿದ್ದೆ. ಸೊ ಇದನ್ನೇ ಸಿನಿಮಾ ಮಾಡಿದರೆ ಹೆಂಗಿರುತ್ತೆ, and if this matter goes to court ಅಂದರೆ ಹೆಂಗಿರುತ್ತೆ, ಮಜವಾಗಿರುತ್ತೆ ಅಂತ ಅನ್ನಿಸ್ಕೊಂಡು ಅಂದ್ಕೊಂಡು ಮಾಡಿರುವಂಥ ಕತೆ.
ಇವತ್ತಿನ ಒಂದು ಕ್ರೌಡ್ ರಿಯಾಕ್ಷನ್ ನೋಡಿದಾಗ ಏನು ಅನ್ಸುತ್ತೆ ಮ್ಯಾಮ್?
ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಎಲ್ಲರೂ ನಾನು because ನಾನು ಫ್ರಮ್ the ಬಿಗಿನಿಂಗೇ ಇದ್ದೆ, ಅವರು ಹೇಗೆ ರಿಯಾಕ್ಟ್ ಮಾಡ್ತಿದ್ದಾರೆ, ಯಾವುದಕ್ಕೆ ಯಾವ ಥರ ಇದ್ದಾರೆ ಅಂತ. ಎಲ್ಲ ಕಡೆ ನಗ್ತಾ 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 ಒಂದು ಕಡೆ ಪಿನ್ ಡ್ರಾಪ್ ಸೈಲೆಂಟ್ ಇತ್ತು. ಅದು ತುಂಬ ನನ್ನ ನಾವೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅದೇ ರಿಯಾಕ್ಷನ್ ನಮಗೆ ಆಡಿಯನ್ಸ್ ಕೈಯಿಂದ ಸಿಗ್ತಾ ಇದೆ ಇವತ್ತೇನು ಕ್ರೌಡ್ ನೋಡಿದರು. ಬಟ್ ಅದು ಇನ್ನು ಜನರು ಬರಬೇಕು ಥಿಯೇಟ್ರಿಗೆ, ಬಂದು ನೋಡಿದಾಗ ಬಹುಶಃ ನನ್ನ ಪ್ರಕಾರ ತುಂಬ ಇಷ್ಟ ಆಗುತ್ತೆ. The only thing is right now the challenge is that ಜನರನ್ನ ಬರ್ಸೋದು. ಸೊ ನಿಮ್ಮ ಥ್ರೂ ಕೇಳ್ಕೊಳ್ಳೋದಷ್ಟೇ, ಬನ್ನಿ ಒಂದ್ಸತಿ ನೋಡಿ, ನಿಮ್ಮ ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. Because it ಇದು ಎಲ್ಲ ಮನೆ ಮನೆ ಕತೆ, ಮನೆ ಮನೆ ರಾಮಾಯಣ, ಅವ್ರವ್ರ ಕತೆನ ಬಿಗ್ ಸ್ಕ್ರೀನಲ್ಲಿ ನೋಡ್ಕೊಂಡು ಮಜಾ ಮಾಡೋದು ಒಂಥರ ಮಜನೇ. ಸೊ I hope ಇನ್ನಷ್ಟು ಜನಗಳು ಬಂದು ನೋಡಿ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ಹೋಪಲ್ಲಿದ್ದೀನಿ.
Yes ma'am, thank you so.